ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣದಲ್ಲಿ ಅಯೋಧ್ಯಕಾಂಡ ಮಂತ್ರಾಲೋಚನೆ. ಮನುಷ್ಯನು ಆನಂದಭರಿತನಾದಾಗ ಯುಗವೊಂದು ಕ್ಷಣದಂತೆ ಭಾಸವಾಗುತ್ತದೆ. ಅಂತೆಯೇ ದುಃಖಿತನಾದಾಗ ಪ್ರತಿಯೊಂದು ಕ್ಷಣವೂ ಯುಗದಂತೆ ತೋರುತ್ತದೆ. ಸ್ಫುರದ್ರೂಪಿಗಳಾದ ಸೊಸೆಯರು, ವೀರ ರಾಜಕುಮಾರರು, ಪಟ್ಟದ ರಾಣಿಯರು, ಪ್ರಜೆ, ಪರಿವಾರ ಇವರಿಂದ ತುಂಬಿದ ರಾಜ್ಯವು ಮಹಾರಾಜನಿಗೆ ಸ್ವರ್ಗ ಸುಖವನ್ನು ತಂದಿತು. ದಶರಥನ ಮನೋರಥವು ಆನಂದದ ಕಕ್ಷೆಯೊಳಗೆ ಸುತ್ತುತ್ತಿತ್ತು. ವರುಷ ಹನ್ನೆರಡು ಹೀಗೆಯೇ ಸಂದವು. ಶ್ರೀರಾಮನಿಗೆ ಸಾಧಾರಣ ಇಪ್ಪತ್ತೆಂಟು ವರ್ಷ ವಯಸ್ಸಾಯಿತು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ದೇಹದ ಅಂಗಾಂಗಗಳಂತೆ ರಾಜನಿಗೆ ಸಹಾಯಕರಾಗಿದ್ದರು. ಚಕ್ರಾಧಿಪತ್ಯದ ಜವಾಬ್ದಾರಿಯನ್ನು ಬಹುಕಾಲದಿಂದ ಹೊತ್ತ ರಾಜನು ಮುಂದಿನ ಯುವರಾಜ ಪಟ್ಟದ ಬಗ್ಗೆ ವಿಚಾರಮಗ್ನನಾದನು. ಪದ್ಧತಿ ಪ್ರಕಾರ ವಂಶ ಪಾರಂಪರ್ಯವಾಗಿ ಸಿಂಹಾಸನಾಧಿಕಾರಿಯಾಗಬೇಕಾದವನು ಪ್ರಥಮ ಪುತ್ರ. ಶ್ರೀರಾಮನು ಕೇವಲ ಮೊದಲನೆಯ ಮಗನಾಗಿ ಮಾತ್ರ ಅರ್ಹತೆಯನ್ನು ಪಡೆದುದಲ್ಲ. ಆತನು ಹಿತಭಾಷಿ, ಮಿತಭಾಷಿ, ಮಧುರಭಾಷಿ, ಗುರು ಹಿರಿಯರಲ್ಲಿ ಅನನ್ಯವಾದ ಭಕ್ತಿಯುಳ್ಳವನು, ಪ್ರಜೆಗಳ ಪಾಲಿಗೆ ಕಲ್ಪವೃಕ್ಷ. ಮಹರ್ಷಿ ವಸಿಷ್ಠ ವಿಶ್ವಾಮಿತ್ರರ ಅನುಗ್ರಹಕ್ಕೆ ಪಾತ್ರನಾಗಿ ವಿವಿಧ ಮಂತ್ರಾಸ್ತ್ರಗಳನ್ನು ಪಡೆದವನು. ಕೋದಂಡರಾಮನು ಮಿತ್ರ ಸಂಪಾದನೆಯಲ್ಲಿ ಮತ್ತು ಶತ್ರು ನಿಗ್ರಹದಲ್ಲಿ ನಿಪುಣನು. ಅಲ್ಲದೆ ಕೃತಜ್ಞನು, ಸತ್ಯಸಂಧನು, ಕರ್ತವ್ಯ ಪಾಲಕನು. ಸಹೋದರರಾದ ಲಕ್ಷ್ಮಣ, ಭರತ, ಶತ್ರುಘ್ನರು ಅಣ್ಣನ ವಚನವನ್ನು ಚಾಚೂ ತಪ್ಪದೆ ಶಿರಸಾವಹಿಸಿ ಪಾಲಿಸುತ್ತಿದ್ದರು. ಶ್ರೀರಾಮನನ್ನು ತಮ್ಮ ತಂದೆಯಂತೆ ಪ್ರೀತಿಸುತ್ತಿದ್ದರು. ಮೂವರು ರಾಣಿಯರೂ ಸಹ ಆತನನ್ನು ತಮ್ಮ ಜೀವನದ ನಂದಾದೀಪವೆಂದು ತಿಳಿದು ವಾತ್ಸಲ್ಯದ ತೈಲವನ್ನು ಸುರಿದು ಬೆಳಗು ಬೆಳಗಿಸುತ್ತಿದ್ದರು. ಆದುದರಿಂದ ಸೂರ್ಯವಂಶದ ಗದ್ದುಗೆಯನ್ನು ಏರಲು ಆತನೇ ಯೋಗ್ಯ. ಅವನು ಅಯೋಧ್ಯೆಯ ಒಡೆಯನಾದರೆ ಆ ಪೂರ್ಣ ಚಂದ್ರಮನಿಂದ ಪ್ರಜಾಜನಕ್ಕೆ ಬೆಳದಿಂಗಳ ತಂಪಿನಂತಹ ಸಜ್ಜನಿಕೆಯ ರಾಜ್ಯಭಾರ ಲಭಿಸಲಿದೆ. ಅಲ್ಲದೆ ರಘುವಂಶವು ಸಮುದ್ರದಂತೆ ಉಬ್ಬಿ ಮೆರೆಯಲಿದೆ. ಮನು, ಇಕ್ಷ್ವಾಕು, ದಿಲೀಪರೇ ಮೊದಲಾಗಿ ಹಿಂದೆ ಆಳಿ ಅಳಿದು ಹೋದ ಮಹಾರಾಜರ ಪಂಕ್ತಿಯಲ್ಲಿ ಮುಂದೆ ರಘುರಾಮನೇ ಧ್ರುವ ನಕ್ಷತ್ರದಂತೆ ರಾರಾಜಿಸತಕ್ಕವನು ಎಂದು ದಶರಥನು ಮನಸ ನಿಶ್ಚಯಿಸಿದನು. ತನ್ನ ಅಭಿಪ್ರಾಯವನ್ನು ಚಕ್ರವರ್ತಿಯು ಮಂತ್ರಿ ಮಾಗಧರಿಗೆ, ಪ್ರಜಾಜನರಿಗೆ ತಿಳಿಸುವ ತವಕದಿಂದ ಎಲ್ಲರನ್ನೂ ಸಭೆಗೆ ಕರೆಸಿಕೊಂಡನು. ಅತ್ಯಂತ ಶೀಘ್ರದಲ್ಲಿಯೇ ಶುಭ ಮುಹೂರ್ತವಿರುವುದರಿಂದ ಕೇಕೆಯ ರಾಜನಿಗೆ, ಮಿಥಿಲಾನಗರದ ಜನಕರಾಜನಿಗೆ ಆಮಂತ್ರಣ ಕಳುಹಿಸಿ ಕೊಡಲಾಗಲಿಲ್ಲ.
ಸೇರಿದ ಸಭಿಕರನ್ನು ಉದ್ದೇಶಿಸಿ ದಶರಥನು ವಿನಂತಿಸಿಕೊಂಡನು. ನಿಮ್ಮೆಲ್ಲರ ಸೌಹಾರ್ದ ಸಹಕಾರದಿಂದ ಇಷ್ಟರವರೆಗೆ ಈ ಸಮಗ್ರ ರಾಜ್ಯವನ್ನು ಪಾಲಿಸಿಕೊಂಡು ಬಂದಿದ್ದೇನೆ. ವೃದ್ಧಾಪ್ಯದಿಂದ ನನ್ನ ದೇಹ ಬಳಲುತ್ತಿದೆ. ವಯೋಧರ್ಮವನ್ನು, ದೇಹಧರ್ಮವನ್ನು ಮೀರಲು ನಾನು ಶಕ್ತನಲ್ಲ. ವಯಸ್ಸಾಗುತ್ತಿರುವ ಈ ಶರೀರಕ್ಕೆ ರಾಜದಂಡವನ್ನು ಹಿಡಿದು ಹೆಚ್ಚು ಸಮಯ ಇನ್ನು ಆಳಬಹುದು ಎಂದು ಹೇಳಲು ಕಷ್ಟಸಾಧ್ಯ. ಪ್ರಜೆಗಳೇ, ನೀವು ನಮ್ಮ ಒಡೆಯರು. ನಿಮ್ಮೆಲ್ಲರಿಗೆ ಒಪ್ಪಿಗೆಯಾಗುವುದಿದ್ದರೆ, ನನ್ನ ಅಭಿಪ್ರಾಯ ಸಮಂಜಸವೆನಿಸಿದರೆ ನನ್ನ ಪ್ರಥಮ ಪುತ್ರ ರಾಮಚಂದ್ರನಿಗೆ ಯುವರಾಜ ಪಟ್ಟವನ್ನು ಕಟ್ಟಬೇಕೆಂದಿದ್ದೇನೆ. ಇದಕ್ಕೆ ನಿಮ್ಮ ಒಮ್ಮತದ ಸಮ್ಮತಿ ಇದೆಯೇ? ನಿಮ್ಮ ತೀರ್ಮಾನವನ್ನು ಖಂಡಿತವಾಗಿ ನಾನು ಆಕ್ಷೇಪಿಸಲಾರೆ, ಉಪೇಕ್ಷಿಸಲಾರೆ. ದಯಮಾಡಿ ಬಿಚ್ಚು ಮನಸ್ಸಿನಿಂದ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಹೇಳಿರಿ. ಸೇರಿದ ಆಢ್ಯ ಮಹನೀಯರು ಏಕಕಂಠದಿಂದ ಮತ್ತು ಹರ್ಷೋದ್ಗಾರಗಳಿಂದ ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಶ್ರೀರಾಮನಿಗೆ ಜಯವಾಗಲಿ ಎಂದು ಅಂಬರ ಬಿರಿಯುವ ಘೋಷಣೆಗಳು ಕೇಳಿಬಂದವು. ರಾಜನ ಈ ಸೂಚನೆಯನ್ನು ತುಂಬಿದ ಹೃದಯದಿಂದ ಶ್ಲಾಘಿಸಿದರು. ಶ್ರೀಮನ್ನಾರಾಯಣನ ಅವತಾರ ಸ್ವರೂಪಿಯಾದ ಶ್ರೀರಾಮನೇ ತಮ್ಮ ಮುಂದಿನ ಪ್ರಭುವಾಗಲಿ ಎಂದು ಸಮಸ್ತರೂ ಗಗನವು ಮರುಧ್ವನಿಸುವಂತೆ ಬೊಬ್ಬಿರಿದರು. ಮಹಾರಾಜನು ಜನರ ಉತ್ಸಾಹವನ್ನು ಕಂಡು ಹಿಗ್ಗಿದನು. ಸದ್ಗುಣ ಸಂಪನ್ನೆಯೂ ಪ್ರಜಾಹಿತ ಚಿಂತಕಳೂ ಆದ ಜಾನಕಿ ರಾಘವನ ಪಟ್ಟದ ರಾಣಿಯಾಗಿರಲು ಆಕೆಯು ಉತ್ತಮ ಸಲಹೆಗಳನ್ನು ತನ್ನ ತನ್ನ ಪತಿಗೆ ಕೊಡಲಿದ್ದಾಳೆ ಎಂಬ ವಿಚಾರದಲ್ಲಿ ಎರಡೆಣಿಸಬೇಕಾದ ಅವಶ್ಯಕತೆ ಇಲ್ಲ. ಅಯೋಧ್ಯ ಚಕ್ರಾಧಿಪತ್ಯದ ಶ್ವೇತಛತ್ರದ ಆಳ್ವಿಕೆಯೊಳಗೆ ಬರುವ ಸರ್ವರೂ ಸಹಜವಾಗಿ ಸುಕ್ಷೇಮಿಗಳಾಗುವರು ಎಂಬ ದೃಢ ಸಂಕಲ್ಪದಿಂದ ರಘುಕುಲ ತಿಲಕನ ಅಧಿರಾಜೇಂದ್ರ ಅಭಿಷೇಕಕ್ಕೆ ವ್ಯವಸ್ಥೆಯನ್ನು ಮಾಡಲು ದಶರಥನಿಂದ ಆಜ್ಞೆಯಾಯಿತು. ರಾಜನು ಸುಕುಮಾರನನ್ನು ತನ್ನ ಬಳಿಗೆ ಕರೆಸಿಕೊಂಡನು. ಮಗು ಶ್ರೀರಾಮಚಂದ್ರ, ನನ್ನ ಜ್ಯೇಷ್ಠ ಪತ್ನಿಯ ಜ್ಯೇಷ್ಠ ಪುತ್ರನು ನೀನು. ಅಮಿತವಾದ ಕಲ್ಯಾಣ ಗುಣಗಳು ನಿನ್ನಲ್ಲಿ ಅಡಕವಾಗಿವೆ. ನನ್ನ ಅನಿಸಿಕೆಗಳನ್ನು ಪ್ರಜೆಗಳು ಅನುಮೋದಿಸಿದ್ದಾರೆ. ನೀನೇ ಅಯೋಧ್ಯೆಯ ಭವ್ಯ ಸಿಂಹಾಸನಾಧಿಕಾರಿಯಾಗಬೇಕೆಂಬ ಪ್ರಬಲ ಇಚ್ಛೆಯನ್ನು ಪ್ರದರ್ಶಿಸಿದ್ದಾರೆ. ಆದುದರಿಂದ ಈ ಗುರುತರದ ಹೊಣೆಯನ್ನು ಸ್ವೀಕರಿಸಲು ನೀನು ಸಿದ್ಧನಾಗಬೇಕು. ಕಾಣುವವರ ಕಣ್ಣಿಗೆ ರಾಜ ಕಿರೀಟವು ನವರತ್ನಮಯವಾಗಿ ಶೋಭಿಸುವುದಿದ್ದರೂ ಪ್ರಜಾಜನರ ನೋವು ನಲಿವುಗಳಿಗೆ ಸ್ಪಂದಿಸಿದಾಗ ಮುಳ್ಳಿನಂತೆ ಚುಚ್ಚಬಹುದು. ನಮ್ಮ ವಂಶದ ಪೂರ್ವಜರು ಪರಂಪರೆಯಿಂದ ಹೊತ್ತ ಭವ್ಯವಾದ ಮುಕುಟವಿದು. ಸುಮುಹೂರ್ತದಲ್ಲಿ ಧರಿಸಲು ಸಿದ್ಧನಾಗು ಮಗನೇ. ಇದೇ ವೈಶಾಖ ಮಾಸದ ಶುಕ್ಲಪಕ್ಷದ ಪಂಚಮಿಯ ಅಭಿಜಿನ್ ಮುಹೂರ್ತದ ಶುಭಗಳಿಗೆಯಲ್ಲಿ ಪಟ್ಟಾಭಿಷೇಕವಾಗಲಿದೆ. ಈ ಸೂರ್ಯವಂಶವನ್ನು ಸೂರ್ಯನಂತೆ ಬೆಳಗಿಸು. ದಶರಥನ ಈ ಮಾತುಗಳಿಗೆ ತಲೆಯಲ್ಲಾಡಿಸಿ ಎಲ್ಲವೂ ಪಿತೃವಾಕ್ಯದಂತೆ ಆಗಲಿ ಎಂದು ಸಂತಸದ ಸಮ್ಮತಿಯಿತ್ತನು. ಕಂಗೊಳಿಸಿದ ಅಯೋಧ್ಯ.
ಅಯೋಧ್ಯೆಯು ಶೃಂಗರಿಸಲ್ಪಟ್ಟಿತು. ನಗರದ ಹೆದ್ದಾರಿಗಳು, ಕಿರಿದಾರಿಗಳು, ಗುಡಿಗೋಪುರಗಳು ಹಸಿರು ತೋರಣಗಳಿಂದ ಕಂಗೊಳಿಸಿದವು. ಅಲ್ಲಲ್ಲಿ ಮುತ್ತಿನ ಜಾಲರಿಗಳು, ಬಂಗಾರ ಬಣ್ಣದ ಗೋಡೆಗಳು, ರಾಷ್ಟ್ರಧ್ವಜಗಳು. ಮಂಗಳಾಂಗಿಯರು ತಮ್ಮ ಮನೆಯ ಮುಂದೆ ಸುಂದರವಾದ ರಂಗೋಲಿಯನ್ನು ಬರೆದು ಅಂಗಳಗಳನ್ನು ಚಂದಗೊಳಿಸಿದರು. ಬಾಲಕ ಬಾಲಕಿಯರು ಹೊಸ ಉಡುಪುಗಳನ್ನು ಧರಿಸಿ ಸಂಭ್ರಮದ ಉತ್ಸವವನ್ನು ನೋಡಲು ತವಕಿಸುತ್ತಿದ್ದರು. ಶೋಭಿಸುವ ಹೊನ್ನಿನ ಕಲಶಗಳು, ಚಿನ್ನದ ಬೆಳ್ಳಿಯ ಬಟ್ಟಲುಗಳು, ಸುಗಂಧ, ರೇಷ್ಮೆ ಜರತಾರಿಯ ಬಟ್ಟೆ, ವಜ್ರದ ಒಡವೆಗಳು ಮತ್ತು ನವರತ್ನಗಳಿಂದ ಅಲಂಕೃತವಾದ ಅಭಿಷೇಕ ಭವನವು ಪ್ರೇಕ್ಷಕರ ಕಣ್ಣನ್ನು ಕುಕ್ಕುವಂತಿತ್ತು. ನಟರು, ನರ್ತಕರು, ಪೌರರು, ಪುರೋಹಿತರು, ಗಾಯಕರು, ವಾದಕರು ಆ ಶುಭ ಸಮಾರಂಭದಲ್ಲಿ ತಮ್ಮ ಪಾಲಿನ ಕರ್ತವ್ಯಗಳನ್ನು ಮಾಡಲು ಸ್ವಯಂ ಸ್ಫೂರ್ತಿಯಿಂದ ಮುಂದೆ ಬಂದರು. ಚಕ್ರವರ್ತಿಯು ಮಹರ್ಷಿಗಳಾದ ವಸಿಷ್ಠರನ್ನು ಕರೆಸಿಕೊಂಡನು. ರಘುವರನ ಯುವರಾಜ ಪಟ್ಟಕ್ಕೆ ಪೂರ್ವಭಾವಿಯಾಗಿ ಆಗಬೇಕಾದ ವ್ರತ ನಿಯಮಾದಿಗಳನ್ನು ಕೇಳಿ ತಿಳಿದುಕೊಂಡನು. ದಶರಥನು ಗುರುಗಳಲ್ಲಿ ವಿನಮ್ರವಾಗಿ ನಮಿಸಿ ಪವಿತ್ರವಾದ ಶುಭ ಕಾರ್ಯವನ್ನು ನಡೆಸಿಕೊಡುವಂತೆ ನಿವೇದಿಸಿಕೊಂಡನು. ತಪೋಧನರ ಅಪ್ಪಣೆಯಂತೆ ರಾಮಜಾನಕಿಯರು ವ್ರತಸ್ಥರಾದರು. ಹಿಂದಿನ ದಿವಸವೇ ಉಪವಾಸವಿರುವಂತೆ ಸಂಕಲ್ಪಿಸಿದರು. ಶ್ರೀರಾಮಚಂದ್ರನು ಸೀತೆಯೊಂದಿಗೆ ತಾಯಿ ತಂದೆಯವರಿಗೆ ಸಾಷ್ಟಾಂಗವೆರಗಿ ಶಾಸ್ತ್ರೋಕ್ತಿಯಂತೆ ವಿಷ್ಣು ಪೂಜಾಗೃಹದಲ್ಲಿ ಹಾಸಿದ ದರ್ಭೆಯ ಮೇಲೆ ನಾರಾಯಣ ಸ್ಮರಣೆ ಮಾಡಿ ನಿದ್ರಿಸಿದನು. ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ನಿತ್ಯ ವಿಧಿಗಳನ್ನು ತೀರಿಸಿ ಜಪತಪಗಳನ್ನು ಮಾಡಿ ರಘುಪುಂಗವನು ಅಭಿಷೇಕಕ್ಕೆ ಸನ್ನದ್ಧನಾದನು. ಆ ಸುವಾರ್ತೆಯನ್ನು ಕೇಳಿದ ಪ್ರಜಾವರ್ಗವು ತಾನು ಮುಂದೆ ತಾನು ಮುಂದೆ ಎಂದು ರಾಜಗೃಹಕ್ಕೆ ಧಾವಿಸಿ ಬರತೊಡಗಿತು. ಅವಸರದ ಓಡಾಟದಲ್ಲಿ ಬೀಳುವವರ ಸಂಖ್ಯೆಗೆ ಲೆಕ್ಕವೇ ಇಲ್ಲ. ಮುಗ್ಗರಿಸಿ ಬಿದ್ದಲ್ಲಿಂದ ಎದ್ದು ಪುನಃ ಒಂದೇ ಸಮನೆ ಓಡುತ್ತಿದ್ದರು. ಕಣ್ದಣಿಯೆ ಪಟ್ಟಾಭಿಷೇಕವನ್ನು ನೋಡಲೇಬೇಕೆಂಬ ದೃಢ ನಿರ್ಧಾರವು ಜನ ಸಮುದಾಯಕ್ಕಿತ್ತು. ಕೋಸಲ ನಗರಿಯು ಇಂದ್ರನ ಅಮರಾವತಿಯಂತೆ ರಾರಾಜಿಸಿತ್ತು. ಸರ್ವೇ ಜನೋ ಸುಖಿನೋ ಭವಂತು.